ಅಯ್ಯೋ ಹೋಗವ, ಇದಕ್ಕೆ ಬ್ಯಾಡ್ನೆ ಹಾಕೊಂಡಿಲ್ಲ, ಕೈ ಉಂಡೆ ಹಾಕೊಂಡು ಕೂತಿದ್ದಿ. ಓಯ್ ನಂಗೆ ಸಾಕಣವ ನಂಗೆ. ಏ ಹೋಗು ಹೋಗ್ ಮಗ, ಹೋಗಿ ಹಾಕೊಂಡು ತಿನ್ನಗು. ಇಲ್ವ ಮಾಂಸ ಯಾವೇ ಗೋವಿಂದನಿಗೂ ಆಸೆ ಅಲ್ವಾ, ಹೊಸಿ ಹೆಚ್ಚಾಗಿ ಹಾಕೊಟ್ಟೆ. ಎರಡುವರೆ ಕೆ ಜಿ ಅಲ್ವಾ ತರಿಸಿದ್ದು, ಅರ್ಧ ಕೆ ಜಿ ಕೈಮ ಕಟ್ ಮಾಡಿಸ್ಕೊಂಡು ಇನ್ನು ಎರಡು ಕೆ ಜಿ ಬಾಡು ಎಲ್ಲನೂ ಕೊಟ್ಬಿಟ್ಟೆ. ಇಲ್ಲ ಅಕ್ಕ ಊಟ ಮಾಡ್ತು, ಅಪ್ಪ ಉಂಟು, ನೀನು ಬೇಡವಾ? ಆಮೇಲೆ ಗೋವಿಂದನ್ಗೆ ಸುಮಾರಾಗ ಒಂದೊಂದು ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಕೆ ಜಿ ಅಷ್ಟೇ ಹಾಕೊಟ್ಟೆ. ಸಿಕ್ಕಿಲ್ಲ ಬಿಡತ್ತಾಗೆ, ಊಟ ಮಾಡಲಿ. ನಾಳೆಗೆ ಮೀನು ಗೀನು ತರ್ಸ್ಕೊಳಕಾಯ್ತದೆ, ಹೋಗು. ನನಗೆ ಬೇಡ ಕಣವ, ನನಗೆ ನನ್ನ ಬ್ಯಾಡ ಗಿಡ ಇವತ್ತು ನಾನು ತಿನ್ನಕ್ಕಿಲ್ಲ ಕತೆ. ಹೋಗಿ ಹಾಕೊಂಡು ಊಟ ಮಾಡೋಕೆ ಅಚ್ಚುಕಟ್ಟಾಗಿ. ಅವ ಮಾಡ್ತಕತ್ ಹೋಗಿ ನಡಿ ನೀನು, ನಿನ್ನ ನಡಿಗೆ ಕೊಯ್ಗಾರ ಅಂದ್ರೆ ಊಟ ಮಾಡು. ಸಾರು ಚೆನ್ನಾಗಿದದ? ಹ್ಞೂ ಚೆನ್ನಾಗದ ಕಣವ ಸಾರು. ಅದೇ ಕಕ್ಕ ಇರ್ನೆಲ್ಲ ಉಂಟೋದ್ಲಲ್ಲ, ಕೇಳುವೆ ಯಾಕಕ್ಕ ಓದಿ ಅಂತ. ಅಯ್ಯೋ ಏನು ಕೇಳೋಣವ, ಹಂಗುವೆ ಬ ಇರಕ ಇವತ್ತು ಒಂದು ದಿವಸ ಹೋಗುವೆ ಅಂತ ಅಂದೆ. ಇಲ್ಲ ಇಲ್ಲ ಹೋಯ್ತೀನಿ ಹೋಯ್ತೀನಿ ಅನ್ಕೊ ಓದ್ಲು, ಹೋಟ್ಲ್ ಅಂಗಡಿ ಬಾಕಲ್ ತೆಗಿಬೇಕು ಅಂದ್ಬಿಟ್ಟು. ಅಯ್ಯೋ ಏನು ಮಾಡಿ ಹಾಕು, ಅವಳ ಅವ್ರ ಅತ್ತೆ ಏನೇನೋ ಮಾತಾಡ್ಬಿಟ್ಟವಳಲ್ಲ, ಅದೇ ಪದ್ಮನಿಗೆ ಹೇಳಿನಿ ಅಂದ್ಬಿಟ್ಟು ಅದಕ್ಕೆ ನಾನು ಕೂಡ ಸರಿಯಾಗಿ ಮಾತಾಡ್ನೇ ಇಲ್ಲ ಕಣ್ಮಗ. ಏನಾರು ಒಂದು ಸಣ್ಣ ಪುಟ್ಟ ಸಿಕ್ಬಿಟ್ರು ಸಾಕು ಮಕನೂ ಊದಿಸ್ಕೊತಾಳೆ. ಏನು ಮಾಡಿಯೇ ಹಾಳಾದ ಬಾಯಿ, ನಾನು ಸುಮ್ಮನೆ ಇರಕ್ಕಿಲ್ಲ. ಅಲ್ಲ ನಿನ್ನ ಆದ್ನಿಗೆ ತಾನೇ ಬುದ್ಧಿ ಬೇಡವ ಮಗ, ಹೇಳ್ತೀಯಲ್ಲ ನೀನು ಯಾಕಂಟಾಕಕ್ಕೆ ಹೋಗಿದ್ಲು? ನಾವಿಬ್ಬರು ಏನೋ ಈ ಕಷ್ಟ ಸುಖವ ಏನಾರು ಸಾವಿರ ಮಾತಾಡ್ತೀವಪ್ಪ, ಅದನ್ನೆಲ್ಲ ಅಂಟಾಕು ಅಂತ ಹೇಳಿತಾ. ಅದೇನು ಬುದ್ಧಿ ಕಲ್ತಿದ್ದಳ ಕಣೆ. ಈಗ ನೋಡು ಕೆಂಪಿ ಇರೋಳು ಇಲ್ಲಾಂದ್ರೆ ಇವತ್ತು ಇನ್ನು ನಿಮ್ಮ ಅಪ್ಪ ಅಂದ್ರೆ ಅದು ಎಷ್ಟೋ ಕುಂದನೋ ಆಲೆ ಹೊಂಟೋಗಳಲ್ಲ ಹೊಂಟೋಗಳಲ್ಲ ಅನ್ಕೊಂಡು ಯಾಕೊಂಥರ ಅವಳಲ್ಲ ಕೆಂಪಿ, ಏನಂದೆ ಏನಂದೆ ಅಂತ ಕೇಳ್ತಿದ್ದ ಆಲೆಯೇ. ಅವ ಏನಿಲ್ಲ ಸುಮ್ಕಿರ, ಅಪ್ಪ ಬಂದು ನಾನು ಹೇಳ್ತೀನಿ. ಇವತ್ತು ಒಂದು ದಿವಸ ಇದ್ಬಿಟ್ಟು ಹೊಂಟೋಗಿದ್ರೆ ಸರಿಯಾಗಿರೋದು. ಆಮೇಲೆ ಗೋವಿಂದನಿಗೆ ಮಟನ್ ಸಾರು ಅಂದ್ರೆ ಇಷ್ಟ ಅಲ್ವಾ, ಅದಕ್ಕೆ ತಗೊಂಡೋಗಿ ಕೊಟ್ಬಿಟ್ಟು ಹೋಯ್ತೀನಿ ಕಣ್ ಮಗ ಅಂದ್ಬಿಟ್ಟು ಹೋಯ್ತು ಕ ಸುಮ್ಕಿರು. ಏನಿಲ್ಲ ಓ, ಏನು ಬೇಜಾರು ಮಾಡ್ಕೊಂಡಿಲ್ಲ ಅಕ್ಕ, ಏನು ಬೇಜಾರು ಮಾಡ್ಕೊಂಡಿಲ್ಲ ಅಕ್ಕ ಸುಮ್ಕಿರು. ಯಾಕೆ ಬೇಜಾರು ಮಾಡ್ಕೊಂಡದು ಏನಿಲ್ಲ ಕತೆ, ಏನು ಬೇಜಾರು ಮಾಡ್ಕೊತೀನಿ ಅಂತ ಹೇಳಿದ್ ನಿನ್ ಕುಟೆ. ಆಳ್ಗರಿ ಮುಂಡೆ ನಾನು ಯಾಕಾರು ಮಾತಾಡೋದು ಅನ್ನಂಗೆ ಆಗ್ಬಿಡ್ತು ಕಣ್ ಮಗ, ನಿಜಕ್ಕೂ ಗಾಬರಿ ಆಗೋಯ್ತು. ಈತ ನಿಮ್ಮ ಅಪ್ಪ ಬೇರೆ ಜಾಗ್ಳಗ್ ಬಿದ್ಬಿಟ್ನಾ, ಅಂತೆ ಮುಂಡೆ ಇಂತೆ ಮುಂಡೆ ನೀನು ಏನೋ ಮಾತಾಡಿದ್ದೀನಿ, ನೀನು ಅದಕ್ಕೆ ನನ್ನ ಮಗಳು ಫೋನ್ ಎತ್ತುತ್ತಿಲ್ಲ ಅಂದ್ಬಿಟ್ಟು. ಆಮೇಲಿಂದ ಇವಳು ಬೇರೆ ಫೋನ್ ಮಾಡಿದ್ರೆ ಹಬ್ಬಕ್ಕೆ ಬಂದವಳೋ ಇಲ್ವಪ್ಪ, ಇನ್ನು ನಿಮ್ಮ ಅಪ್ಪನ ಗೊತ್ತ ಸುಮ್ಮನೆ ಬಿಟ್ಟದ ಅನ್ಕೊಂಡು ನಾನು ಮಗ ನಿದ್ದೆನೇ ಮನೆಲ್ಲ ಕಣೆ. ಬರಗಂಟು ಸಮಾಧಾನ ಆಗ್ಲಿಲ್ಲ ಕೆಂಪಿ ಬರಗಂಟ್ಲುವೆ. ಏನಾರೇ ಅಲ್ಲಿ ಈಗ ಅವ್ಳು ಬರ್ದವ್ರಿಗೆ ನಂಗೆ ತಾನೇ ನೆಮ್ಮದಿ ಸಿಕ್ತಿದ್ನೆ ಮಗ. ಅವ್ರ ಹತ್ತು ಮುಂಡೆಗೆ ಏನಾರು ಒಂಚೂರು ಸಿಕ್ಕರು ಸಾಕು ಕಣೆ, ಅದನ್ನೇ ದೊಡ್ಡದು ಬೆಟ್ಟ ಮಾಡ್ಬಿಡ್ತಾಳೆ ಲೋಪರ್ ಮುಂಡೆ. ಅದು ಏನಂಗ ಆಟಾಡೋ ಗುರ್ಸಟಿ. ನನಗೆ ಓಸಿ ಕೋಪ ತಕ್ಕಿಲ್ಲ ಹೇಳೋದು ನಾನೇನು ಸುಮ್ಮನೆ ಆಯ್ತಿತ್ತಿಲ್ಲ ನಾಚ್ಕೊಂಡು. ಹಂಗಾರೆ ನೀನು ಯಾರ ಸುದ್ದಿನೂ ಮಾತಾಡಕ್ಕಿಲ್ವಮ್ಮ, ಹಂಗಾರೆ ನೀನು ಯಾರ ಸುದ್ದಿನೂ ಮಾತಾಡ್ದಂಗಿದೀಯ ನೀನು, ಏನು ಹಿಂಗೆ ಮಾತಾಡಿಯ ನೀನು ಅಂತ ಅನ್ನೋನು ಇಳ್ಸೋನು ಮರುವದಿಯೇ. ನನಗೆ ನೀ ಇಳ್ಸಕ್ಕೆ ಬರ್ತಿತ್ತಿಲ್ವಾ? ನೀನು ಮಾತಾಡಂಗೆ ನಾನು ಮಾತಾಡಿರೋದು, ನಾನೇನು ನಿನ್ನ ಮಗಳ ಬಗ್ಗೆ ಮಾತಾಡಿಲ್ಲ. ಇರೋದು ಹೇಳಿವ್ನಿ, ದಯ್ಯ ಏನು ಹೇಳ್ತು ಅದನ್ನ ಹೇಳಿವ್ನಿ ಏನು ಇವಾಗ ಅಂತ ಅನ್ನೋದು ನಾನು. ಏನು ಮಾಡಿ ಕೆಂಪಿ ಮಕ ನೋಡ್ಕೊಂಡು ಸುಮ್ಮನೆ ಆಗಿನಿ. ಇನ್ನು ಅದನ್ನೇ ಒಂದು ದೊಡ್ಡದು ಮಾಡ್ಕೊಂಡು ಇನ್ನು ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು. ಅವ ಏನು ಮಾತಾಡಕ್ಕೆ ಹೋಗ್ಬೇಡ ನೀನು, ಅದೇ ಹಾಕ್ಬೇಕು. ಆಮೇಲೆ ಅವ ಅಮ್ಮ ಒಂಥರ ಸರಿ ಇಲ್ಲ ಕಣವ, ಅಮ್ಮ ಹಂಗೆ ಒಟ್ಟು ನಾನು ನೋಡಿನಿಲ್ಲ, ಮಾತಾಡ್ತಾ ಮಾತಾಡ್ತಾನೆ ರೇಜ್ ಆಗ್ಬಿಡೋದು ಜಾಸ್ತಿ. ಅದು ಯಾಕೆ ಬೇಕು? ಏನು ಮಾತಾಡಕ್ ಹೋಗ್ಬೇಡ ನೀನು. ಅಯ್ಯೋ, ನಾನು ಏನು ಮಾತಾಡಕ್ಕಿಲ್ಲ ಕಣವ. ನಾನು ಅದಕ್ಕೆ ಕಂಡಿಲ್ವ ಅವಳ ಬುದ್ಧಿಯೇ. ಇವಳು ನಾದ್ನಿ ಇಂಥ ಬುದ್ಧಿ ಕಲ್ತಾಳೆ ಅಂತ ಗೊತ್ತಿದ್ದಿಲ್ಲ ನನಗೆ. ಅಲ್ಲ, ಅವಳಿಗೆ ಯಾಕೆ ಬೇಕಾಗಿತ್ತು ಮಗ ತಟ್ಕಲು ಬುದ್ಧಿ? ಅಯ್ಯ, ಭಾಳಪ್ಪ ಇದ್ರು ಕತ್ಬಿಡು. ಅವ ಅಮ್ಮ ಸರಿ ಪಾಪ, ನಿಮ್ಮ ಅತ್ತೆ ಸುಮ್ಮನೆ ಹೇಳೋದಲ್ಲ, ದೇವ್ರಂತ ಮನ್ಸ. ಏನೇನೆಲ್ಲ ಮಾತಾಡಿವಿ, ಅವಳು ಒಂದ್ ದಿವಸ ಇಲ್ಲಿಂದ ಅಲ್ಲಿ ತಂದು ಮಡ್ಗಂತ ಬುದ್ಧಿ ಕಲ್ತಿಲ್ಲ. ಅಂತ ಹೋಟೆಲ್ ಟಿವಿ ಯಾಕೆ ಹಿಂಗೆ ಚಂಗ್ಲು ಬುದ್ಧಿ ಕಲ್ತಿದ್ದಾವೆ, ಹಿಂಗೆ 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 ತಂದಾಕ ಬುದ್ಧಿ ಕಲ್ತಿದ್ದಾಳೆ ನಿನ್ನ ಆದ್ನಿ. ಹೇಳ್ತೀನಿ, ಸುಮ್ಮನೆ ಇರಕ್ಕಿಲ್ಲ ನಾನು, ಇಳಿಸ್ತೀನಿ ಸರಿಯಾಗಿ ಮರುವಾದಿಯ. ಏನು ದೊಡ್ಡ ಮನ್ಸು ಏನ್ಬಿಟ್ಟು ನಿನ್ ಕೂಟಿ ಹೇಳಿದ್ಕೆ ಒಳ್ಳೆ ಗುಟ್ಟು ಉಳ್ಸ್ಕೊಂಡೆ ಕಣವ ನೀನು. ನಿನ್ ಕುಟ್ಲೆ ಹೇಳ್ಬೇಕು ಯಾವ ವಿಷಯನೂ, ಒಳ್ಳೆ ಗುಟ್ಟನಾಗಿರ್ತೀಯ ನೀನು ಅಂತ ಹೇಳ್ತೀನಿ. ಏನು ಸುಮ್ಮನೆ ಇರಕ್ಕಿಲ್ಲ ನಾನು. ಅಂದ್ರೆ ಏನು ಮಾಡಿಯೇ, ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗೇನಿ ಸಿಗ್ಲಿ ಅಂತ ಕಾಯ್ತಾವ್ನಿ. ಫೋನ್ ಮಾಡಿ ಚೆಂದಾಗಿ ಉಗ್ದು ಬಿಡೋದು ಅನ್ಕಂಡೆ. ಏನು ಮಾಡಿಯವ, ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗಿವನ ಅಲ್ಲಿ ಕಚ್ಕೊಂಡು ಎದ್ರಿಗೆ ಬದ್ರಿಗೆ ಬರ್ಬೇಕು, ಮಾತಾಡ್ಬೇಕು ನಾನು ಅನ್ಕೊಂಡು, ಗೊತ್ತಾ? ಅವ ಸುಮ್ಮನಿರು. ಅವಳು ಏನು ಮಾಡಿದ್ಲು ನಿನಗೆ? ಸರಿ ಕಣವ ನೀನು. ಅವಳು ಹೇಳಿದ್ಲು ಕಣವ, ಸುಮ್ಮನೆ ಹೇಳೋದಲ್ಲ, ಹೇಳಿದ್ಲು. ಅದಕ್ಕೆ ನಾನು ನಿಜಕ್ಕೂ ಹಂಗೆ ಹೇಳಿ ನಾನು ನಿಂಗಮ್ಮನಿಗೆ ಹುಷಾರಾಗಿದ್ದದಂತಲ್ಲ ಈಗ, ಮೈ ಮೇಲೆ ಬಂದಿತ್ತಂತಲ್ಲ ಅಂತ ಅಂದೆ. ಅದಕ್ಕೆ ಯಾರವ ಅಂದರು ಅಂದಿದ್ದಕ್ಕೆ ಹ್ಞೂ ಹಿಂಗೆ ಹಿಂಗೆ ಹೇಳ್ತಿತ್ತು ಜಯಮ್ಮ ಅಂತ ಮಾಮೂಲಿ ನ್ಯಾಚುರಲಾಗಿ ಹೇಳಂಗೆ ಹೇಳ್ದೆ ಅಷ್ಟೇ ನಾನು. ಇನ್ನೇನು ಮಾಡಲಿಲ್ಲ ಕಣದ್ಕೆ. ನೋಡಿ ಅಷ್ಟಕ್ಕೆ ನಿಂಗಮ್ಮ ಹೆಂಗೆ ತಂದಾಕ್ಬಿಟ್ಟು ತಮಾಷೆ ನೋಡೋದು, ಹಿಂಗೆ ಬುದ್ಧಿ ಕಲಿಯೋದು, ನೀವು ಬೇಜಾರು ಮಾಡ್ಕೋಬೇಡಿ ಕಣದ್ಕೆ ಅನ್ಕೊಂಡು ಸುಮಾರು ಹೊತ್ತು ಗಂಟೆ ಮಾತಾಡೋದ್ಲು, ಒಂದು ಗಂಟೆ ಗಂಟ್ಲುವೆ. ಅದಕ್ಕೆ ಅತ್ತೆ ಬೇಜಾರು ಮಾಡ್ಕೊಳ್ಳೋದು ಕಣದ್ಕೆ ಹೇಳೋದಕ್ಕೆ ನೀನು ಹೇಳಿ ನೀವು ಒಂದು ಕಡೆ ಎಲ್ಲ ಸುಮಾರು ಹೊತ್ಕೊಂಡು ಮಾತಾಡ್ತೇವೆ ಹೆಣ್ಣು ಅಲ್ಲ ಕಣವ ನಾನು ಹೇಳೋದು. ಅವಳು ಏನಾರೇ ಹಂಗೇನು ಹೇಳಿಲ್ಲ ಅಂತ ಅಂದಮೇಲೆ ಇವ ಅಮ್ಮ ಯಾಕೆ ಹಿಂಗೆ ಆಡೋಳು ನಿಂಗಮ್ಮ? ಸಣ್ಣ ಪುಟ್ಟ ದಿವಸನೇ ಇರತ್ತಾನೆ ಇರೋದೇ. ಒಟ್ಟಿಗೆ ನೀನು ಹೇಳಿರೋದು ತಪ್ಪೇ ಪದ್ಮಂತಕ್ಕೆ ಹೋಗಿ. ಪದ್ಮ ಅವಳಿಗೆ ಹೇಳಿರೋದು ತಪ್ಪೇ. ಈಗ ಆಗಿರೋದು ಆಗೋಯ್ತು, ಇನ್ನೇನು ಮಾಡೋಕ್ಕಾಕಿಲ್ಲ. ಈಗ ಸುಮ್ಮನೆ ಇರೋದು ಕಲೀರಿ. ಅದನ್ನೇ ಕಡ್ಡಿ ತಗೊಂಡೋಗಿ ಗುಡ್ಡ ಮಾಡ್ಕೊಂಡಮೇಲೆ ಇಲ್ದದ ಪ್ರಾಬ್ಲಮ್ ಎಲ್ಲ ಸೃಷ್ಟಿ ಮಾಡ್ಕೊಳಕ್ಕೆ ಹೋಗೋದು ಬೇಡ. ಇವತ್ತಿಗೆ ಆಯಿತು, ಇನ್ನೆಲ್ಲೂ ಮಾತಾಡಕ್ಕೆ ಹೋಗ್ಬೇಡ ನೀನು. ಅಯ್ಯೋವ್ವ ಬೇಡ ಕಣವ, ಯಾವ ಸುದ್ದಿ ಕಟ್ಕೊಂಡು ನಮಗೇನು? ಅದೇ ಅದೇನೋ ಅಂತಿದ್ರಂತೆ ಆ ಮುಂಡರ್ ಸುದ್ದಿ ಮಾತಾಡ್ಬಿಟ್ಟು ಅದೇ ಯಾಕೆ ಕಡ್ದಲ್ಲಿ ಹೊಡ್ಸಿ ಹೊಡ್ಸ್ಕೊತೀನಿ ನಿಮ್ಮ ಅಪ್ಪನ ಕೈಲಿ ಅಷ್ಟೇ. ಸುಮ್ಮನೆ ಅದನ್ ಮಗ ನಿಮ್ಮ ಅಪ್ಪ ಅವನೇನಾರು ಸಿಕ್ಕರು ಸಾಕು ಜಗಳ ತೆಗಿಯಕ್ಕೆ ಅಂತ ಕಾಯ್ತಾ ಕುಂತಿರ್ತಾನೆ. ನಾನೇ ದಿವಸ ಆಲೆ ಜಗಳಕ್ಕೆ ಬೀಳ್ತಾ ಕುಂತಿದ್ದೆ. ಏನವ ನನ್ನ ಮಗಳು ಬಂದಿಲ್ವಲ್ಲ ಅನ್ಕೊಂಡು ಚೆನ್ನಾಗಿ ಕೊಟ್ಟು ಒಪ್ಪಿಸ್ಕೊಂಡು, ಇವಳು ಏನೋ ಅಂದವಳು ನನ್ನ ಮಗಳಿಗೆ, ಅದಕ್ಕೆ ನನ್ನ ಮಗಳು ಫೋನ್ ಎತ್ತುತ್ತಿಲ್ಲ ಅನ್ಕೊಂಡು ಏನು ರಾಂಪಿಡಿಸ್ತಾ ಕುಂತಿದ್ದೆ. ನಾನು ಏನು ಅನ್ನಕ್ಕೆ ಹೋಗಿದೆ ನಿನ್ನ ಮಗಳಿಗೆ, ನಾನು ಏನು ಒಂದಿರಕ ಸುಮ್ಮ ಕೂತ್ಕೋ ಬಾಯಿ ಮುಚ್ಕೊಂಡು ಅಂದ್ಬಿಟ್ಟು ಮಗ. ಆಮೇಲೆ ಸುಮ್ಮನೆ ಇರ್ತೆ ಕಣವ, ನಿನ್ನಂಗಲ್ಲ ಅವಳು, ಒಂದು ಕೊಂಕುನ್ ಮಾತು ಕೇಳಕ್ಕಿಲ್ಲ ಕಣ್ ಮಗ. ಅಯ್ಯಪ್ಪ, ಸುಮ್ಮ ಕೂತ್ಕೋ. ನಾನೇ ಆ ಜಾಗದಲ್ಲಿ ಇದ್ದಿದ್ರೆ ನನಗೂ ಬೇಜಾರಾಯ್ತಿತ್ತು. ಅವ ಅಮ್ಮ ಏನು ಕಮ್ಮಿಯಾಗಿ ಮಾತಾಡೋದ, ಹೆಂಗೆ ಹೆಂಗೆ ಮಾತಾಡಿರ್ತದೆ ಗೊತ್ತಾ? ಅವೆಲ್ಲನೂ ಸಹಿಸ್ಕೊಂಡಾಗ ಕೇಳ್ದಾಗ ಮಾತ್ಕೊಳ ಹೆಂಗನ್ಸೋದು ಅಕ್ಕನಿಗೆ, ಯಾಕೆ ಅವ್ವ ಹಿಂಗೆಲ್ಲ ಹೇಳಕ್ಕೋಯ್ತು, ಹಿಂಗೆ ನಾನು ಬಯಸ್ಕೋಬೇಕಲ್ಲ ಅಂತ ಅನ್ಸಕ್ಕಿಲ್ವಾ? ಈಗ ನಮ್ಗಾದ್ರೂ ಹಂಗೆ ಅಲ್ವವ? ಅರ್ಥ ಮಾಡ್ಕೋಬೇಕು. ಅಕ್ಕನ್ಯಾಕೆ ತಪ್ಪು ಮಾಡಿ ನೀನು? ಮಾತಾಡಿರೋದು ನಿನ್ನ ತಪ್ಪು ಹೊರ್ತು ಅಕ್ಕನ್ಯಾಕೆ ತಪ್ಪು ಮಾಡಿ? ಹೋಗು ಊಟ ಮಾಡೋಗು, ಅವೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಅಕ್ಕ ಏನು ಬೇಜಾರು ಮಾಡ್ಕೊಂಡು ಹೋಗಿಲ್ಲ, ಗೋವಿಂದನ್ಗೆ ಸಾಂಬಾರು ಕೊಡ್ತೀನಿ ಅಂತಲ್ಲ.
ಅಪ್ಪಂಗಂತೂ ಸಾರು ತಗೊಂಡೋಗವ, ಲೇಟಾಗಿ ಹೋಗು ಅಂದಿತ್ತು, ಒಟ್ಟಿಗೆ ಐದು ಗಂಟೆ ಬಸ್ಗೆ ಹೋಗು ಅಂತ. ಅದಕ್ಕೆ ಬೇಡ ಕಣವ, ಏನಾದ್ರು ಮಾಡ್ಗಿಡ್ಕೊಬಿಟ್ಟನ ಅವನೇ. ಏನಾರೇ ಬಾಡಿಗೆ ಗಿಡ್ನ ಹೆಸ್ರು ಇವತ್ತು ಹೊರ್ತು ಹೊಡ್ಕೊಂಡ್ಬಿಟ್ಟು ತಂದ್ಗಿಂದನು ಸುಮ್ಮನೆ ಅದು ದಂಡ ಆಯ್ತದೆ ಇದು ದಂಡ ಆಯ್ತದೆ, ತಗೊಂಡೋಗಿ ಒತ್ತಂತೆ ಇಕ್ತೀನಿ ಊಟವ ಅನ್ಕೊಂಡು ಹೋಯ್ತು. ಹಂಗುವೆ ಹಿಟ್ಟನ್ನು ಅನ್ನನೂ ಕೊಡ್ತೀನಿ ಕನಕ ಅಂದೆ. ಅಯ್ಯೋ ಇಲ್ಲಿಂದ ಯಾರು ಹೊತ್ಕೊಂಡೋದರು, ಬರೀ ಸಾರು ಬಿಡು, ಅಲ್ಲಿ ಬೇಕಾದ್ರೂ ಹೋಗಿ ಒಂದು ಮುದ್ದೆ ಹಿಟ್ಟು ಕೊಡ್ತೀನಿ ಅಂತಂಗಂತು ಕಣವ. ಅಯ್ಯೋ ಸಾಮ ಸಾಕವ, ಹ್ಞೂ ಹೆಂಗೋ ಪಾಪ ಉಣ್ಕೊಳ್ಳಿ ಬಾ ಅಂದೆ. ಹಂಗುವೆ ಬಪ್ಪ ಹೋಗುವೆ, ಒಂಚೂರು ಊಟ ಗೀಟ ಮಾಡ್ಕೊಂಡು ಬಾಲ ಮಗ ಅಂತ ಅಂದೆ. ಏನು ಮಾಡಿ ಅವ ಇದಕ್ಕೆ ನೆಮ್ಮದಿ ಇಲ್ಲ ಕಣ್ಮಗ. ನಿಜಕ್ಕೂ ನನಗೆ ಒಸಿ ಬೇಜಾರಾಕಿಲ್ಲ ಇದನ್ನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ. ಏನು ಮಾಡಿ ಹೇಳು. ಅಯ್ಯೋ ಇನ್ನೇನವ, ನಿನ್ನ ಸಾವಂತಿ ನೋಡಕ್ಕೆ ಹೋಗಿಲ್ವಾ? ಹ್ಞೂ ಹೋಯ್ತಾರ ಅವ್ಳು ನೋಡಕ್ಕೆ. ಯಾಕೆ ಹೋದ್ಯವ? ಸರಿ ಕಂದ್ಬಿಡು, ಹೋಗ್ಬೇಡಿ. ಆ ಮುಂಡೆ ತೊಡಗಲ್ ಮುಂಡೆ, ಆ ಮುಂಡೆಯಿಂದನೇ ಇಷ್ಟೆಲ್ಲ ಆಗಿರೋದು, ಲೋಪರ್ ಮುಂಡೆಯಿಂದ. ಅದು ದರ್ದ್ರು ಮುಂಡೆಯ ಹತ್ರಕ್ಕೆ ಸೇರಿಸ್ಬಿಡ ಕಣೆ, ನೋಡಕ್ಕೆ ಹೋಗ್ಬೇಡಿ. ಅಯ್ಯೋ ಹ್ಞೂ ಹೋಯ್ತಾರ ಅವಳನ್ನ ದೊಡ್ಡ ಮನ್ಸ್ಕಿತ್ತಿ ಅಂತ ನೋಡಕ್ಕೆ. ಯಾರೋದರು ಮಾಡು ಬಂಗ್ವ. ಫೋನ್ ಮಾಡಿದ್ವಿ, ನಿನ್ ಗಂಡ ಎಷ್ಟೊತ್ತಿಗೆ ಬಂದದಂತೆ, ಎಷ್ಟೊತ್ತಿಗೆ ಬಂದದಂತವ? ಸಂಜೆ ಮೇಲೆ ಬರ್ತೀನಿ ಅಂದ್ರು ಕಣವ, ಸಂಜೆ ಮೇಲೆ ಬರ್ತೀನಿ, ಅಲ್ಲೇ ಉಳ್ಕತೀನಿ, ನಾಳೆ ಎದ್ದೆ ಎಷ್ಟೊತ್ತಿಗೆ ಬಂದ್ಬಿಡಕ್ಕಾಯ್ತದೆ ಅಂತ ಅಂದ್ರು. ಅಯ್ಯೋ ಇರು, ಏನು ಕೆಲಸ ಕೆಲಸ ಅನ್ಕೊಂಡು ಏನು ಮಾಡಕ್ಕಂಗೆ ಬಟ್ಟಾಡಿರಿ, ಸುಮ್ಮನೆ ಮಗ. ಇರು, ಹೋಗುವೆ ಹೋಗುವೆ, ಒಂದು ವಾರ ಇರು ಮಗ. ಬೇಜಾರಾದಂಗೆ ಇತ್ತು ಕಣೆ. ಬೇಕಾದ್ರೆ ಫೋನ್ ಮಾಡ್ಕೊಂಡು ನಾನು ಕೇಳ್ತೀನಿ, ಮತ್ತೇನೆ ಇರ್ಸ್ಕೊತೀವಿ ಅಂದ್ಬಿಟ್ಟು. ಬಂದು ಬೇಕಾದ್ರೆ ಊಟ ಮಾಡ್ಕೊ ಹೋಲಂತೆ. ನಿನ್ನ ಗಂಡ ಹೊಂಟೋರಿ ಮಗ, ನೀನು ಇರು, ನೀನು ಇರ್ನಿ ಮಗ. ಹ್ಞೂ ಇಲ್ಲಕ್ಕ ಸುಮ್ಕಿರವ, ಬರ್ತೀನಿ. ಇಲ್ಲಕ್ಕ ಸುಮ್ಕಿರು, ಹ್ಞೂ ನೀನು ಇದು ಬೇಜಾರು ಮಾಡ್ಕೊಬೇಡ ನೀನು. ಇನ್ನೊಂದ್ಸತಿ ಬರ್ತೀನಿ ನಡೀಗ. ಕೊಯ್ ಊಟ ಮಾಡಿದ್ನೆ ಕೋವ, ಒಂದು ಎರಡು ಚೂರು ಬೇಡ ಕೊಟ್ಟನು ತಗೋ, ಊಟ ಮಾಡಿ ನೀನು, ನಾನು ಬೇರೆ ಇಕ್ಕತ್ತೀನಿ. ಬೆಳಕನ್ನು ಊಟ ಮಾಡಿ ನಾನು ಇಕ್ಕ ಉಣ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.